ನಮಸ್ಕಾರ ದೇವರು. ಈ ದೇವಸ್ಥಾನ ತೋರ್ಸತ್ತಾರಲ್ರಿ, ನೀವು ಇಲ್ಲಿ ನೋಡ್ಬೋದ್ರಿ. ಈ ದೇವಸ್ಥಾನ ಸುತ್ತಮುತ್ತ ಸ್ವಚ್ಛ ಆಗಿದೆ, ಕ್ಲೀನ್ ಆಗಿದೆ ಮತ್ತು ಸುತ್ತಮುತ್ತ ವಾತಾವರಣ ಚೆನ್ನಾಗಿದೆ. ನಮ್ಮ ಕಲಬುರಗಿ ನಗರ ಒಳಗ ಈ ರೀತಿ ದೇವಸ್ಥಾನ ಅದ ಅನ್ನೋದು ಒಂದು ಹೆಮ್ಮೆ ಮಾತು ರೀ. ಪ್ರತಿ ಶ್ರಾವಣ ಮಾಸದಲ್ಲಿ ಕೂಡ ಬಾವಿ ತುಂಬಿ ಈ ರೀತಿ ಜಲವೃತ ಆಗ್ತದ್ರಿ. ಈ ದೇವಸ್ಥಾನ ಯಾವುದು ಅಂತ ಹೇಳಿದ್ರೆ, ಶಾಬಾಜರ್ ಒಳಗ ಇರುವಂಥ ಮಹಾದೇವ್ ದೇವಸ್ಥಾನ. ಈ ದೇವಸ್ಥಾನ ಒಳಗ ಎರಡು ದ್ವಾರಗಳು ಅವರಿ. ಒಂದು ದ್ವಾರ ಕಲಬುರಗಿ ಕೋಟೆಗೆ ಕನೆಕ್ಷನ್ ಅದ ಅಂತಾರೆ. ಇನ್ನೊಂದು ದ್ವಾರ ಈ ದೇವಸ್ಥಾನ ಯಾರು ನಿರ್ಮಾಣ ಮಾಡಿದರು ಅಲ್ಲ, ಅವರು ದೇವರ ಮನೆಗೆ ಕನೆಕ್ಷನ್ ಅದ ಅಂತಾರೆ. ಈ ಮಹಾದೇವ್ ದೇವಸ್ಥಾನಕ್ಕೆ ಸುಮಾರು 500 ವರ್ಷ ಇತಿಹಾಸ ಅದ ರೀ. ಇಲ್ಲಿ ಏನೋ ವಿಶೇಷ ಇದೆ ರೀ, ನಮಗಾರ ಗೊತ್ತಿಲ್ಲ, ಹಿರಿಯರಿಗೆ ಗೊತ್ತು. ತೋರ್ಸತ್ತಾರ, ಇಲ್ಲಿ ನೋಡ್ಬೋದು. ಈ ನೀರು ಒಳಗ ಸರ್ಪಗಳು ಎಲ್ಲ ಓಡಾಡಿದ್ರು ಕೂಡ ಯಾರಿಗೂ ಏನು ಮಾಡಲ್ಲ ಅಂತ. ಯಾಕಂತ ಹೇಳಿದ್ರಿ, ಅವು ದೇವ್ರದು ಸರ್ಪಗಳು ಹೇಳಿ ಹೇಳ್ತಾರ್ರಿ, ಹೇಳ್ತಾರೆ. ಈ ದೇವಸ್ಥಾನ ಪಕ್ಕದಲ್ಲಿ ಇರುವಂಥ ಒಂದು ಬಾವಿ ಒಳಗ ಡೈರೆಕ್ಟ್ ಆಗಿ ದೇವಸ್ಥಾನಕ್ಕೆ ಗರ್ಭಗುಡಿ ಕನೆಕ್ಷನ್ ಅದ ಅಂತಾರೆ. ಒಂದು ಹಾದಿ ಅದ, ಆದರೆ ಚಿಡಿಗಳು ನೋಡ್ಲಕ್ಕ ಕಾಣಿಸ್ತಾವ್ರಿ. ಆದರೆ ಯಾರಿಗೂ ಒಳಗೆ ಬಿಡಂಗಿಲ್ಲ. ಇವತ್ತು ನಾನು ಕೊಟ್ಟಂಥ ಮಾಹಿತಿ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿ. ಶುಭವಾಗಲಿ.